Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಎಲ್ಲ ಮಹಿಳೆಯರಿಗೆ ಒಂದು ಭರ್ಜರಿ ಸಿಹಿ ಸುದ್ದಿ ಬಂದಿದೆ ನಮ್ಮ ಸರ್ಕಾರದಿಂದ ಅಂತಾನೆ ಹೇಳ್ಬೋದು. ಯಾವ ಮಹಿಳೆಯರು Dharmasthala ಸಂಘದಲ್ಲಿ ಸಾಲವನ್ನ ಪಡೆದಿರ್ತೀರಾ, ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ 50,000ನೋ 1 ಲಕ್ಷ ಎಷ್ಟು ನೀವು ಸಾಲವನ್ನ ಪಡೆದಿರ್ತೀರಾ, ತಮ್ಮೆಲ್ಲರಿಗೂ ಒಂದು ಭರ್ಜರಿ ಸಿಹಿ ಸುದ್ದಿ ಇದೆ ಅಂತಾನೆ ಹೇಳ್ಬೋದು. ಕೇವಲ Dharmasthala ಸಂಘದಲ್ಲಿ ಸಾಲವನ್ನು ಪಡೆದವರಿಗೆ ಮಾತ್ರ ಅಲ್ಲ ಇದು ಒಂದು ಗುಡ್ ನ್ಯೂಸು. ಯಾವುದೇ ಸಂಘದಲ್ಲಿ ನೀವು ಸಾಲ ತಗೊಂಡ್ರೆ ತಮ್ಮೆಲ್ಲರಿಗೂ ಇದು ಒಂದು ಮುಖ್ಯವಾದ ಮಾಹಿತಿ ಇದೆ ಅಂತಲೇ ಹೇಳ್ಬೋದು. ಲೇಟೆಸ್ಟ್ ಆಗಿ ಬಂದಿರುವಂತಹ ಒಂದು ನ್ಯೂಸ್ ಇದು ಅಂತಲೇ ಹೇಳ್ಬೋದು, ನಮ್ಮ ಸರ್ಕಾರದಿಂದ ಬಂದಿರುವಂತಹ ಅಪ್ಡೇಟ್. ಸೊ ಈ ಎಲ್ಲ ಮಾಹಿತಿಗಳು ತಿಳ್ಕೊಳ್ಳೋಣ. ಅದಕ್ಕಿಂತ ಮೊದಲು ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದರೂ ವಿಸಿಟ್ ಮಾಡಿದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಇನ್ನೂ ಅನೇಕ ರೀತಿಯ ಮಾಹಿತಿಗಳು ನಮ್ಮ ಚಾನಲಲ್ಲಿ ನಿಮಗೆ ವಿಡಿಯೋ ಮೂಲಕ ಸಿಗುತ್ತೆ. ಸೊ ಹೀಗಾಗಿ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರುವ ತಮ್ಮೆಲ್ಲರಿಗೂ thank you so much. So friends, ಹೇಳಿದ್ನಲ್ವಾ ಎಲ್ಲ ಮಹಿಳೆಯರಿಗೂ ಭರ್ಜರಿ ಸಿಹಿ ಸುದ್ದಿ ಅಂತ. ಹೌದು, ಈ ಸಂಘಗಳು ಅಂತ ಬಂದರೆ ಹೆಣ್ಮಕ್ಳೇ ಅಲ್ವಾ ಸಾಲನ ಪಡ್ಕೊಳ್ಳೋದು, ಗಂಡು ಮಕ್ಕಳು ಇದರಿಂದ ಸ್ವಲ್ಪ ದೂರ ಅಂತಲೇ ಹೇಳ್ಬೋದು. ಸೊ ಎಲ್ಲ ಹೆಣ್ಮಕ್ಳು ಯಾವ Dharmasthala ಸಂಘದಲ್ಲಿ ಬಹಳ ಸಾಲವನ್ನು ತಗೋತಾ ಇದ್ರು. ಅದೇ ರೀತಿ Dharmasthala ಸಂಘದಲ್ಲಿ ಜಾಸ್ತಿ ಪರ್ಸೆಂಟ್ ಬಡ್ಡಿಗೆ ಕೂಡ ಅವರು ಸಾಲವನ್ನು ಕೊಡ್ತಾಯಿದ್ರು. ಜೊತೆಗೆ ಬೇರೆ ಬೇರೆ ಥರ ಇದೇ ಥರ Dharmasthala ಸಂಘದ ಥರ ಇನ್ನೂ ಅನೇಕ ರೀತಿಯಾದಂತಹ ಸಂಘಗಳಿದೆ. ಅಲ್ಲೆಲ್ಲ ಹೆಣ್ಮಕ್ಳು ಅವರ ಸಂಸಾರದ ಅನುಕೂಲಕ್ಕೆ ಅಥವಾ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಾಲವನ್ನು ಪಡೆದಿರ್ತಾರೆ ಖಂಡಿತವಾಗ್ಲೂ. ಸೊ ಎಷ್ಟೋ ಸಂಘಗಳು ಲೈಸೆನ್ಸ್ ಇಲ್ಲದೇ ಸಂಘವನ್ನು ನಡೆಸ್ತಾ ಇರೋದು ಸರ್ಕಾರದ ಗಮನಕ್ಕೆ ಬಂದಿದೆ. ಸೊ ಹೀಗಾಗಿ Dharmasthala sanga ಕೂಡ ಲೈಸೆನ್ಸ್ ಇಲ್ಲದೆ ಇರೋ ಸಂಘ ಅನ್ನೋದು ಒಂದು ಅಫಿಷಿಯಲ್ ಆಗಿ ನೋಟಿಫಿಕೇಶನ್ ಬಂದಿದೆ. ಸೊ ಹಾಗಾಗಿ ತಮ್ಮೆಲ್ಲರಿಗೂ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಯಾರ್ಯಾರು ಲೈಸೆನ್ಸ್ ಇಲ್ಲದೆ ಇರೋ ಸಂಘದಲ್ಲಿ ಸಾಲವನ್ನು ಪಡೆದಿರ್ತೀರ ತಮ್ಮೆಲ್ಲರಿಗೂ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಯಾಕಂದರೆ ತಮ್ಮೆಲ್ಲರ ಸಾಲವನ್ನು ಮನ್ನಾ ಮಾಡ್ತಿದೆ ಸರ್ಕಾರ. RBIಯಿಂದ ಇದು ಅಫಿಷಿಯಲ್ ನೋಟಿಫಿಕೇಶನ್ ಬಂದಿದೆ. ಯಾರ ಹತ್ರ ಅಫಿಷಿಯಲ್ ಆಗಿ ಲೈಸೆನ್ಸ್ ಇಲ್ಲದೇ ಸಂಘಗಳ ಮೂಲಕ ಸಾಲವನ್ನು ಮಾಡ್ತಾ ಇದ್ದೀರೋ, ಸೊ ಅದನ್ನೆಲ್ಲ ಗಮನಕ್ಕೆ ಬಂದು ಲೈಸೆನ್ಸ್ ಇಲ್ಲದೇ ಇರೋ ಸಂಘಗಳಲ್ಲಿ ಸಾಲವನ್ನು ಪಡೆದಿರುವಂತಹ ಮಹಿಳೆಯರ ಸಾಲವನ್ನು ಮನ್ನಾ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ಎಲ್ಲ ಬಡ ಹೆಣ್ಮಕ್ಳಿಗೆ ತುಂಬಾ ಅನುಕೂಲಕರವಾದಂಥ ವಿಷಯ ಅಂತಲೇ ಹೇಳ್ಬೋದು. ಯಾರ್ಯಾರು ಸಾಲ ಪಡೆದಿರ್ತೀರೋ ತಮ್ಮೆಲ್ಲರಿಗೂ ಒಂದು ಭರ್ಜರಿ ಸಿಹಿ ಸುದ್ದಿ. ಇದು ನಿನ್ನೆ ಮೊನ್ನೆ ಅಷ್ಟೇ ಬಿಡುಗಡೆ ಆಗಿರುವಂತಹ ಒಂದು ಅಫಿಷಿಯಲ್ ನೋಟಿಫಿಕೇಶನ್ RBI ಕಡೆಯಿಂದ ಅಂತಲೇ ಹೇಳ್ಬೋದು. ಸದ್ಯದಲ್ಲೇ ಎಲ್ಲ ಕಡೆನೂ ಘೋಷಣೆ ಮಾಡ್ತಾರೆ. ಸೊ ತಮ್ಮೆಲ್ಲರಿಗೂ ಮಾಹಿತಿ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ thank you so much friends. Bye.